ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯವರು ಹನ್ನೆರಡು ಮಳಿಗೆಗಳನ್ನ ಬಹಿರಂಗ ಹರಾಜಿಗೆ ಕರೆದಿದ್ದಾರೆ. ಆ ಬಹಿರಂಗ ಹರಾಜು ಒಂದನೇ ತಾರೀಕು ಕಡೆ ದಿನಾಂಕ ಇದೆ. ಅಪ್ಲಿಕೇಶನ್ ಹಾಕೊಂಡು ಹರಾಜು ಪ್ರಕ್ರಿಯೆಗೆ ಏನು ಪಾಲ್ಗೊಳ್ಬೇಕು, ಒಂದನೇ ತಾರೀಕು ಕಡೆಯ ದಿನಾಂಕ ಇದೆ. ಎರಡನೇ ತಾರೀಕು ಆ ಪ- ಬಹಿರಂಗ ಹರಾಜಿಗೆ ಪಾಲ್ಗೊಳ್ಳುವಂಥ ದಿನಾಂಕನ ಅವತ್ತು ನಿಗದಿ ಮಾಡಿದ್ದಾರೆ. ಆದರೆ ಆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯವರು ಏನು ಮಾಡಿದ್ದಾರೆ ಅಂದರೆ, ಆರನೇ ತಾರೀಕು ಮತ್ತು ಹನ್ನೆರಡನೇ ತಾರೀಕು ಅಲ್ಲಿ ಪಾಲ್ಗೊಳ್ಳುವಂಥ ನಾಗರಿಕರನ್ನ ಒಂದು ದಾರಿ ತಪ್ಪಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅಲ್ಲಿರೋರಿಗೆ ಮುಂದುವರಿಸ್ಬೇಕು, ಅಲ್ಲಿರುವಂಥ ಪಟಶಕ್ತಿಗಳಿಗೆ ಮುಂದುವರಿಸ್ಬೇಕು ಅಂತೇಳಿ ಅವ್ರು ಏನು ಮಾಡಿದ್ದಾರೆ ಅಂದರೆ ಎರಡು ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಆ ಎರಡು ನೋಟಿಫಿಕೇಷನ್ನು ಏನಾದ್ರು ಆರನೇ ತಾರೀಕು ಒಂದಿದೆ, ಹನ್ನೆರಡನೇ ತಾರೀಕಿಂದ ಅಲ್ಲಿ ಅಧಿಕಾರಿಗಳನ್ನ ಕೇಳಿಕೊಂಡು ಮಾಹಿತಿ ತಗೊಂಡು ಜನಸಾಮಾನ್ಯರು ನೀವು ಅಲ್ಲಿ ಒಂದು ಅಪ್ಲಿಕೇಶನ್ ಹಾಕೊಳ್ಳುವಂಥದ್ದನ್ನ ತಾಲೂಕಿನ ನಾಗರಿಕರು ಮಾಡಬೇಕು. ಜೊತೆಗೆ ನಾವು ಹಿಂದೆ ಒಂದು ವರ್ಷದ ಹಿಂದೆನೇ ಏನು ಉಪನಿರ್ದೇಶಕರು ಕೃಷಿ ಉತ್ಪನ್ನ ಮಾರುಕಟ್ಟೆ ಮಂಡ್ಯ, ಜೊತೆಗೆ ಕಾರ್ಯದರ್ಶಿಗಳು ಕೃಷಿ ಉತ್ಪನ್ನ ಮಾರುಕಟ್ಟೆ ಕೆ ಆರ್ ಪೇಟೆ, ಇಬ್ಬರಿಗೂ ಅಪ್ಲಿಕೇಶನ್ ಕೊಟ್ಟಿದ್ದೀವಿ. ಏನಂತ ಅಂದರೆ ನಿಯಮಾನುಸಾರ ಇವತ್ತು ಏನು ಸ್ಥಳೀಯ ಪತ್ರಿಕೆ ಇರ್ಬೋದು ಮತ್ತು ರಾಜ್ಯ ಪತ್ರಿಕೆ ಇರ್ಬೋದು, ಎರಡು ಪತ್ರಿಕೆಗಳು ಸ್ಥಳೀಯವಾಗಿ ಕೃಷ್ಣರಾಜಪೇಟೆಯಲ್ಲಿ ಅತಿ ಹೆಚ್ಚು ಪ್ರಚಲಿತ ಇರುವ ಪತ್ರಿಕೆಗಳಲ್ಲಿ ಟೆಂಡರ್ ಏನು ಟೆಂಡರ್ ಪ್ರಕಟಣೆ ಇದೆ, ಅದನ್ನ ನೀವು ಹಾಕಿಸ್ಬೇಕು, ಹಾಕಬೇಕು. ಜೊತೆಗೆ ಸ್ಥಳೀಯ ಪತ್ರಕರ್ತರು ಕರೆದು ಅದ್ರ ಬಗ್ಗೆ ಮಾಹಿತಿ ನೀಡಬೇಕು, ಒಂದಷ್ಟು ಕರಪತ್ರ ಮಾಡಿ ಹಂಚಬೇಕು ಅಂತೇಳಿ ಒಂದು ವರ್ಷದ ಅರ್ಜಿಯನ್ನು ನಾವು ಆ ಇಲಾಖೆಗಳು ಕೊಟ್ಟಿದ್ವಿ. ಆದರೆ ಆ ಯಾವುದನ್ನೂ ಸಹ ಮಾಡಿಲ್ಲ ಅಧಿಕಾರಿಗಳು. ಯಾ ಏನಕ್ಕೆ ಇದರ ಹುನ್ನಾರ ಏನಿದೆ? ಕಣ್ಣ ಮುಚ್ಚಾಲೆ ಆಟಕ್ಕೆ ಏನಿದೆ? ಯಾಕೆ ಕಾನೂನು ಪಾರದರ್ಶಕತೆ ಯಾಕೆ ಅದಿಲ್ವಾ ಹಂಗಾರೆ ಈ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳಿಗೆ ಏನು ಬಂದಿದೆ ಅವ್ರಿಗೆ? ಇವತ್ತು ಆ ಪ್ರಕಟಣೆ ನೋಟಿಫಿಕೇಶನ್ ನೋಡಿರೋದು ಇದುವರೆಗೆ ಯಾವ ನಾಗರಿಕರಿಗೂ ಗೊತ್ತಿಲ್ಲ, ಪಟ್ಟಣದ ಯಾವ ನಾಗರಿಕರಿಗೂ ಗೊತ್ತಿಲ್ಲ. ನಾನು ಅದ ಮೇಲಧಿಕಾರಿಗಳ ಕೇಳಿಕೊಂಡು ಹೋದಂಥ ಸಂದರ್ಭದಲ್ಲಿ ಆ ಪತ್ರಗಳು, ಕಾಗದ ಪತ್ರಗಳು ನನಗೆ ಅಧಿಕಾರಿಗಳು ಕೊಡ್ತಾರೆ, ಹಿಂಗೆ ಪ್ರಕಟಣೆ ಹೊರಡಿಸಿದ್ದೀವಿ, ಒಂದನೇ ತಾರೀಕು ಎರಡನೇ ತಾರೀಕು ಅದು ಹರಾಜು ಪ್ರಕ್ರಿಯೆ ಇದೆ ಅಂತ ಆ ಅಧಿಕಾರಿಗಳು ಕೊಡ್ತಾರೆ ಹೊರತು ಜನಸಾಮಾನ್ಯ ಒಬ್ರಿಗೂ ಗೊತ್ತಿಲ್ಲ. ಇವತ್ತಿನ ಮಾರುಕಟ್ಟೆ ಮೌಲ್ಯ ಎಷ್ಟಿದೆ? ಹದಿನೈದು ಸಾವಿರ ಇಪ್ಪತ್ತು ಸಾವಿರಕ್ಕೆ ಎರಡನೇ ಸಬ್ ಲೀಸನ್ನು ಕೊಡ್ಕೋತಾ ಇದ್ದಾರೆ. ಅವರು ಎ ಪಿ ಎಮ್ ಸಿ ಕೊಡ್ತಾ ಇರೋದು ಸಾವಿರದ ಇನ್ನೂರು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಒಂಬೈನೂರು, ಸಾವಿರದ ಎಂಟುನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ ಲಾಸ್ಟ್. ಅದು ಅದೇ ಸಾವಿರದ ಎಂಟುನೂರು ಸಾವಿರ ಎರಡು ಸಾವಿರ ರೂಪಾಯಿ ತಗೊಂಡಂಥ ವ್ಯಕ್ತಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಬಾಡಿಗೆ ಕೊಟ್ಟಿದ್ದಾನೆ, ಸಬ್ ಲೀಸು ಕೊಟ್ಟಿದ್ದಾನೆ. ಇವತ್ತು ಸಮಾನತೆಗೆ ಯಾಕೆ ಅವಕಾಶನೇ ಇಲ್ವಾ? ಎಂತ ಈ ಸ್ವತಂತ್ರ ಬಂದು ಎಷ್ಟು ವರ್ಷ ಆಗಿದೆ, ಯಾಕೆ ಇನ್ನೂ ಇದೇ ರೀತಿ ಹೋಗ್ತಾ ಇದೆ? ಅಧಿಕಾರಿಗಳು ಕಣ್ಣ ಮುಚ್ಚಾಲೆ ಆಟ ಆಡಿ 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 ಇನ್ನೂ ಎಷ್ಟು ದಿನ ಮುಂದುವರ್ಸ್ಕೊಂಡು ಹೋಗ್ತೀರಿ? ಬಹಿರಂಗ ಹರಾಜನ್ನು ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ, ಕಾನೂನು ನಿಯಮದ ಏನಿದೆ, ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿನಿಯಮಗಳೇನಿದೆ ಆ ನಿಯಮದ ಪ್ರಕಾರ ಒಂದನೇ ತಾರೀಕು ಅಪ್ಲಿಕೇಶನ್ ಲಾಸ್ಟ್ ಇದೆ, ಎರಡನೇ ತಾರೀಕು ಬಹಿರಂಗ ಹರಾಜಿದೆ. ಅದ ನಿಯಮದ ಪ್ರಕಾರ ಏನಾರ ಮಾಡಲಿಲ್ಲ ಅಂತ ಹೇಳಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆ ಕಚೇರಿಗೆ ಮುತ್ತಿಗೆ ಹಾಕೋ ಕೆಲಸ ಮಾಡ್ತೀವಿ. ಹಾಗಾಗಿ ಎಲ್ಲ ನಾಗರಿಕರು ಏನಿದೆ ದಾಖಲೆಗಳನ್ನ ಸಂಪೂರ್ಣವಾಗಿ ಅಲ್ಲಿ ತಗೊಂಡು ಅಪ್ಲಿಕೇಶನ್ ಹಾಕ್ಕೊಂಡು ಆ ಹರಾಜು ಪ್ರಕ್ರಿಯೆಗೆ ಪಾಲ್ಗೊಳ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.